ಈ ಊರಿ ಬೇರೆ ಈಚೀಚೆಗೆ ಕಾಣಿಸ್ತದಲ್ಲ. ಅಮ್ಮಂಗೆ ಹೇಳಿವ್ನಿ ತಳ್ಳವ ಒಳಗಡೆಗೆ, ಇಲ್ಲೆಲ್ಲ ಸೌದೆ ಗೀದೆಗಳೆಲ್ಲವೇ ಅಂತ. ಯಾರು ತಲೆಗೆ ಹಾಕೊಳಕಿಲ್ಲ ಮನೇಲಿ, ಎಲ್ಲರದು ಒಂಥರ, ಆದ್ರೆ ನಮ್ಮ ಮನೇಲೇ ಒಂಥರ. ನನ್ನ ಮಾತೇ ಕೇಳಕ್ಕಿಲ್ಲ, ನನ್ನ ಮಾತಿಗೆ ಬೆಲೆನೇ ಇಲ್ಲ ಈ ಮನೇಲಿ. ಏನಕ್ಕೆ ಕೇಳ್ದಳು ಏನೋ ಅಂತ ಏನು ತಲೆಗಟ್ಟ ಮಾಡ್ಕೊಳಕ್ಕೆ ಇಲ್ಲ, ತಲೆಗೂ ಹಾಕೊಳಕಿಲ್ಲ. ಎಲ್ಲೋ ನಾನು ಚಿಕ್ಕವಳು ಅಲ್ವಾ ಮನೆಗೆ, ಅದಕ್ಕೆ ಇವಳಿಗೆ ಏನು ಗೊತ್ತು, ಸುಮ್ಮನೆ ವಟ ವಟ ಅಂತಾಳೆ ಅಂತ ಬಾಯಿ ಬಡ್ಕತಾಳೆ ಅಂತ ಏನೋ. ಎಲ್ಲರೂ ಅಷ್ಟೇಯ, ಅಣ್ಣಂದಿರು ಅಷ್ಟೇಯ, ಅಪ್ಪನೂ ಅಷ್ಟೇಯ, ಅಮ್ಮನೂ ಅಷ್ಟೇಯ, ಅಜ್ಜಿ ತಾತನೂ ಅಷ್ಟೇಯ, ಎಲ್ಲರೂ ಒಂದೇ ಈ ಮನೇಲಿ. ನನ್ನ ಮಾತಿಗೆ ಬೆಲೆನೂ ಕೊಡಕ್ಕಿಲ್ಲ, ತಲೆನೂ ಕೆಡ್ಸ್ಕೊಳಕಿಲ್ಲ. ಅವ್ವ ಅವ್ವ, ಇವ್ರಿಗಂತೂ ಕೂಗಿ ಕೂಗಿ ಸಾಕಾಗ್ಬೇಕು. ಒಂದ್ಸಲ ಕರೆದ್ರಂತೂ ಯಾರಾದ್ರೂ ಬಂದಾರ? ಯಾರು ಬರಕಿಲ್ಲ. ಅಣ್ಣನೂ ಅಷ್ಟೇಯ, ಅಮ್ಮನೂ ಅಷ್ಟೇಯ, ಎಲ್ಲರೂ ಅಷ್ಟೇಯ. ಒಂದ್ಸಲ ಕರೆದ್ರೆ ಬರಕಿಲ್ಲ. ಅಮ್ಮ ಅಮ್ಮ ಅವ್ವ. ಅಲ್ಲ, ಯಾಕೆ ಹಿಂಗೆ ಕಿಚ್ಕೊಂಡಳು ಸುಭದ್ರ? ಸುಭದ್ರ, ಮನೇಲಿ ಒಂದ್ ಕೆಲಸ ಮಾಡಕ್ ಬಿಟ್ಟವ ಇವು. ಹಾ, ಒಂದ್ ಕೆಲಸ ಮಾಡಕ್ ಬಿಟ್ಟವ ಅಂತ ಏನಾದ್ರೂ ಒಂದ್ ಕೆಲಸ ಮಾಡೋದಂತ ಕೈ ಹಾಕ್ತೀನಿ, ಆಗ್ಲೇ ಅಡ್ಬಾಯಿ ಕಿಚ್ಕ ಬಂದ್ಬಿಡ್ತಾರೆ. ಆ ವೈಕ್ಳು ಅಷ್ಟೇಯ, ಇವಳು ಅಷ್ಟೇಯ, ಗಂಡು ಮಕ್ಳು ಹೆಣ್ಮಕ್ಳು ಅನ್ನಂಗಿಲ್ಲ, ಎಲ್ಲರೂ ಸುಮ್ ಕಿರ್ಚದೆಯ. ಏನ್ ಅನ್ಕೊಂಡಿದಾರೋ ನನ್ನ? ಹಾ, ಏನ್ ಅನ್ಕೊಂಡಿದಾರೋ? ಯಾಕೆ ಒಂದ್ ಕೆಲಸ ಮಾಡಕ್ ಬಿಡಕ್ಕಿಲ್ಲ, ಮಟ್ಟಕ್ ಬಿಡಕ್ಕಿಲ್ಲ, ಹಾ ಹಂಗ ಅರ್ಧರ್ದು ಕರ್ದು ಬಿಡೋದು, ಆಮೇಲೆ ಯಾಕವ ಇನ್ನೂ ಕೆಲಸ ಮುಗ್ಸೇ ಇಲ್ವಲ್ಲವ ಅಂತ ಅನ್ನೋದು. ಹಿಂಗ ಹಾ ಹಿಂಗ ಅಂತ ನನ್ಗೆ ಹೇಳಿವ್ನಿ ಆಗ್ಲಯ್ಯ. ಸ್ನಾನ ಮಾಡಕ್ ಹೋಗ್ಬೇಕಾದ್ರೆ ಹಾಂ ಏನೇನು ಬೇಕು ಎಲ್ಲ ತಗೊಂಡು ಹೋಗವ. ಒಂದ್ಸಲ ಕಡ್ಲೆಟ್ ಕೊಡು, ಒಂದ್ಸಲ ಸೋಪ್ ಕೊಡು, ಒಂದ್ಸಲ ಕಲ್ಲು ಕೊಡು, ಹಾಂ ಆಮೇಲೆ ಸಾಮ್ ಕೊಡು, ನೀರು ಕೊಡು ಅಂತ ಹಿಂಗೆ ಕರಿಬೇಡಕನವ. ಏನೇನು ಬೇಕು ಎಲ್ಲ ತಕೊಂಡು ರೆಡಿ ಮಾಡ್ಕೊಂಡು ಹೋಗವ ಅಂತ ಅಂತ ಹೇಳಿವ್ನಿ. ಹಾಂ, ಏನು ಕೈ ಕೂಗ್ತಾ ಇದ್ದಾಳು? ಏನಕ್ಕೆ ಸುಮ್ಮನೆ ಕೂಗ್ತಾ ಇದ್ದಾಳು ಇವಳು? ಹಾಂ, ಏನಕ್ಕೆ ಸುಮ್ಮನೆ ಕೂಗ್ತಾ ಇದ್ದಾಳು? ಏನು ಹಾಂ ಏನು? ಅಯ್ಯೋ ಅವ್ವ, ಮೆಲ್ಗೆ ಕಣವ, ಮೆಲ್ಗೆ. ಯಾಕೆ ಕಚ್ಚಕ್ಕೆ ಬತ್ತೀಯಲ್ಲ ನೀನು? ಹಾಂ, ಬರೀ ಕಚ್ಚದೆಯಾ? ಅವ್ವ, ಇಲ್ಲಿ ನೋಡಿಲಿ, ನೀ ನೀರ್ ಮನೇಲಿ ನೋಡಿದ ಬೆಂಕಿಯ ಒಲೆ ಆತವ್ ನೋಡು, ಬೆಂಕಿನ ಹೆಂಗೆ ದಿಗ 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 ಅಂತ ಬತ್ತಾದೆ. ಅಷ್ಟೇಯಾ? ಏ, ಅದು ಒಲೆ ಹಂಗೆ ಯಾಕತ್ತೆ, ನೀನು ಸ್ನಾನ ಮಾಡು, ಏನೋ ಹಾಕಿಲ್ಲ ಅದು ಹಂಗೆ ಈಚೆಗೆ ಬರಂಗೆ ಅಂದ್ರೆ ಅದು ಒಲೆ ಚಿಕ್ಕದು ಅಲ್ವಾ, ಅದಕ್ಕೆ ಹಂಗೆ ಕಾಣಿಸೋದು ಕತೆ. ನೀನು ಸ್ನಾನ ಮಾಡು. ಆಯ್ತಾ, ಸ್ನಾನ ಮಾಡಿ. ಇಲ್ಲ ಕಣವ, ಸ್ನಾನ ಮಾಡ ಆಗಿಲ್ಲ, ಈಗ ತಲೆ ತಿಕ್ಕಂಡೆ ಮೈ ಉಚ್ಕೊಳ್ಳೋದಂತ. ಸರಿ ಮಾಡು. ಅದು ಏನದು? ಹಾಂ, ಏನದು ತಲೆ ಹಂಗೆ ಬಿಟ್ಕೊಂಡಿರೋ ಚಂದ ನೀನು ಎತ್ ಕಟ್ಕೋ. ಇದ್ ಬೇರೆ ಹೇಳದ, ಹಾಂ ಇದನ್ನ ಬೇರೆ ಹೇಳದ ಅಂತ ಎಷ್ಟು ಸಲ ನಿಂಗೆ ಹೇಳೋದು ಸುಭದ್ರ? ಹಾಂ, ಎಷ್ಟು ಸಲ ಹೇಳೋದು? ಯಾವಾಗ ಸ್ನಾನ ಮಾಡಿದ್ರು ಬಂದು ಹೇಳ್ಬೇಕಾ ನಿಂಗೆ ತಲೆ ಎತ್ ಕಟ್ಕೋ, ತಲೆ ಎತ್ ಕಟ್ಕೋ ಅಂತ? ಯಾಕೆ ಒಂದ್ಸಲ ಓ ಹೇಳಿದ್ರೆ ಬುದ್ಧಿಗೆ ಒಯ್ಕಿಲ್ವಾ? ಹಾಂ, ನನ್ನ ಮಾತು ಬುದ್ಧಿಗೆ ಒಯ್ಕಿಲ್ವಾ ಅಂತ ನಾನು ಹೇಳ್ತಾವ್ನಿ ಆಗ್ಲಿಂದನೂ. ಯಾವಾಗ ಸ್ನಾನ ಮಾಡಿದ್ರು ಬಂದ್ಬಿಟ್ಟು ಹಾಂ ತಲೆ ಎತ್ ಕಟ್ಕೋ, ಜುಟ್ಟು ಎತ್ ಕಟ್ಕೋ ಅಂತ ಹೇಳಕ್ಕಾಗದ?
ಒಂದ್ಸಲ ಹೇಳಿದ್ರೆ ಮಕ್ಕಳು ಅರ್ಥ ಮಾಡ್ಕೋಬೇಕು. ಎತ್ ಕಟ್ಕೋ ಈಗ್ಲಾದ್ರೂ. ಸರಿ ಆಯ್ತು, ಕಿರ್ಚ್ಬೇಡ ಇರೋವಾ, ಕಿರ್ಚ್ಬೇಡ ಇರು, ಎತ್ ಕಟ್ಕೋತೀನಿ. ಇವಾಗ ಏನು ಕಟ್ಕೊಳ್ಳಲ್ಲ ಅಂತನ್ನ ಕಟ್ಕೋತೀನಿ. ಅವ್ವ ಆಮೇಲೆ ನನಗೆ ಕಡ್ಲೆ ಇಟ್ಕೊಡು, ಮರ್ತ್ಕೊಬಿಟ್ಟೆ. ಏನು ಮರ್ತ್ಕೊಬಿಟ್ಟೆ? ನಾನೇನು ಹಾಂ ತಮಿಳಲ್ಲಿ ಹೇಳಿದ್ನ, ತೆಲುಗಲ್ಲಿ ಹೇಳಿದ್ನ, ಇಂಗ್ಲೀಷ್ನಲ್ಲಿ ಹೇಳಿದ್ನ? ಕನ್ನಡದಲ್ಲಿ ತಾನೇ ಹೇಳಿದ್ದು. ಏನೇನು ಬೇಕು ಎಲ್ಲನೂ ಹೊಂದಿಸ್ಕೊಂಡು ತಗೊಂಡು ಹೋಗವ, ನಾನು ಏನು ಕೇಳ್ಬೇಡ, ಕೆಲಸ ಮಾಡ್ತಿರ್ತೀನಿ ಅಂತ. ಕಡ್ಲೆ ಹಿಟ್ಟು ಯಾವ ಕಡ್ಲೆ ಹಿಟ್ಟು ಇಲ್ಲ, ಏನೂ ಇಲ್ಲ. ಇನ್ನೊಂದ್ಸಲ ಸ್ನಾನ ಮಾಡ್ತೀಯಲ್ಲ ಅವಾಗ ಕಡ್ಲೆ ಹಿಟ್ಟು ಬೇಕೋ ಯಾವ ಹಿಟ್ಟು ಬೇಕೋ ಹಾಕೊಂಡು ಸ್ನಾನ ಮಾಡುವೆ. ಇವಾಗ ಅದೇನಿದ್ದದೋ ಸೋಪೋ ಪಾಪೋ ಅದನ್ನ ಹಾಕೊಂಡು ಉಚ್ಕೊಂಡು ತಿಕ್ಕೊಂಡು ಬಾ ಸಾಕು. ಅವ ಕೊಡವ ಮರ್ತ್ಕೊಬಿಟ್ಟೆ, ಇನ್ನೊಂದ್ಸಲ ಮಾಡಕ್ಕಿಲ್ಲ. ಅಯ್ಯೋ ನೀನು ಹಿಂಗೆ ಎಷ್ಟು ಸಲ ಹೇಳಿದ್ರು ಅಷ್ಟೇ ಕತೆ, ತಂದು ಕೊಡ್ತೀನಿ ಬಿಡು. ವಾ ಬಾಗ್ಲ ಹಚ್ಕೊಂಡು ಹೋಗು ಬಾಗ್ಲ. ಏ ನಿಂಗೆ ಎಂತ ತಲೆ ಇಲ್ವಾ? ಇಲ್ಲ ಅಣ್ಣ ತಾತ ಅಪ್ಪ ಎಲ್ಲ ಓಡಾಡ್ತಿರ್ತಾರೆ, ಏ ಹಂಗಂಗೆ ಬಾಗ್ಲು ತೆಗ್ದುಟ್ಟು ಹೋಯ್ತೀಯಲ್ಲ ನೀನು. ಏ ಬಾಗ್ಲ ಹಚ್ಕೊಂಡು ಹೋಗು ಬಾಗ್ಲ, ನಿಂಗೆ ಯಾವಾಗ್ಲೂ ಬಂದ್ರು ಇದನ್ನೇ ಹೇಳ್ಬೇಕಾ? ಈಗ ಏನಾದದು? ಯಾರು ಬರಕಿಲ್ಲ ಕತೆ, ಸುಮ್ಮನಿರು. ಅವೇ ಹಚ್ಕೊಂಡು ಹೋಗು, ನೀರು ಹಚ್ಕೊಂಡು ಹೋಯ್ತೀನಿ. ಅದು ಯಾಕಂಗ್ ಬೈಬಿಟ್ಟಿಯೇ? ಹಾ ಯಾಕೆ ಹಿಂಗ್ ಬೈಬಿಟ್ಟಿಯೇ? ಸುಮ್ಮನಿರು. ಏ ಮಗ ಕರ್ದವ? ಅಯ್ಯೋ ಅಮ್ಮ ನಾನು ಕರ್ದೆ, ಅದೇ ಊರಿ ಈಚೆಗೆ ಬಂದಿತ್ತಲ್ಲ ಅದಕ್ಕೆ ಭಯ ಹೋಗ್ಬಿಟ್ಟು ನಿನ್ನ ಕರ್ದೆ. ಅಮ್ಮನೆ ಬಂದು ಹೋಯ್ತು ಬಿಡು. ಈಗ ಬಂದಿದೀಯಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಬರ್ಬೇಕಾಗಿತ್ತು. ಯಾಕಿಂಗ್ ಅಡಿಯೇ ಯಾಕಿಂಗ್ ಅಡಿಯೇ? ನಾನು ಅದೇಯ ಹಿಂದ್ಲು ಮನೇಲಿ ಹೋಗಿ ಕೂತಿದ್ನೆ. ಆಗ ಯಾರು ಹಿಂಗೆ ಕರೆಯೋದು? ಎಲ್ಲೋ ಇವು ಸುಬ್ಬದನೆ ಇರಬೇಕು ಅಂದ್ಬಿಟ್ಟು ಬಂದೆ. ಏನ್ ಬೇಕವ? ಬರೀ ಉರಿಯ ಎಳಿಬೇಕಾ? ಅಷ್ಟೇ ತಾನೇ ಎಳಿತೀನಿ ಬಿಡು ಕಣಮ್ಮ. ಅಷ್ಟೇ ಉರಿ ಎಳಿಬೇಕು, ಎಳ್ದ್ಬಿಟ್ಟು ಬೇಗ ಹೋಗು ಬಾ, ನಾನು ಇನ್ನೂ ಸ್ನಾನ ಮಾಡಬೇಕು. ಓ ಮಗ ಯಾಕವ ನಾಚಿಕೆ ನೋಡು ನಾಚಿಕೆಯ. ಚಿಕ್ಕದ್ರಲ್ಲಿ ಹಂಗಂಗೆ ನೀನೇ ರೆಡಿ ಮಾಡ್ಕೊತಿದ್ದ, ನಾವು ಮಾಡ್ತಿಲ್ವಾ? ಓ ಚೆನ್ನಾಗೆ ಮಾತಾಡ್ತಿದ್ದಿ ಬಿಡವ. ನೀನ್ ಪಡೆ ನೀನು ಅದೇ ನೀರು ಉಯ್ಕೋಬೇಕೋ ಉಯ್ಕೋ, ನಾನು ನೀರು ಅಲ್ಲಿ ಎಳ್ದ್ಬಿಟ್ಟು ಕಾದಿದ್ದವೋ ಇಲ್ವೋ ಅಂತ ನೋಡ್ಕೊಂಡು ಹೋಯ್ತೀನಿ ಕತೆ. ನಾನು ಇಲ್ಲಿ ಇಲ್ಲೇ ಕುತ್ಕೊಂಡನ, ಹಾಂ ಇಲ್ಲೇ ಕುತ್ಕೊಂಡನ ಅಂತ. ಸರಿ ಕೂತ್ಕೊಂಡ್ರೆ ಏನಾಯ್ತು, ನೀನ್ ಸ್ನಾನ ಮಾಡು. ಅಮ್ಮ ಯಾಕಮ್ಮ ಹಿಂಗ ಆಡಿಯೇ ನೀನು? ಏನು ಒಳ್ಳೆ ನೀನು ಒಳ್ಳೆ ಸರಿ ಹೇಳ್ತಿದ್ದಿ ಬಿಡು. ವಾ ಮಗ ಕೆಟ್ಟೆ ಹೋಯ್ತಲ್ಲಪ್ಪ, ಕೆಟ್ಟೆ ಹೋಯ್ತಲ್ಲ ಅಮ್ಮ, ಕೆಟ್ಟೋಯ್ತಾ? ಕಣವ ಸರಿ ಆಯ್ತು, ಪುನಃ ಕತ್ಕತ್ತು. ಸರಿ ಕಣಮ್ಮ ಆಯ್ತು. ನೀನೇನು ಆಟ ಆಡ್ತಿದೀಯಾ? ಆ ಬೇಗ ಬೇಗ ಪಟ ಪಟ್ನ ಅನ್ಕೊಂಡು ನೀರು ಉಯ್ಕೊಂಡು ಬಾಯಿ ಎದ್ದಿ. ಇನ್ನು ಅಣ್ಣಂದಿರವ್ರೆ ನಾವೆಲ್ಲ ಸ್ನಾನ ಮಾಡ್ಬೇಕು. ಏನು ನೀನು ಸ್ನಾನ ಸ್ನಾನ ಅನ್ಕೊಂಡು ಇನ್ನೂ ಒಂದ್ ಗಂಟೆಯಿಂದ ಹಂಗೆ ಆಡ್ತಿದೀಯಲ್ಲ ನೀನು? ಹಾ ಎಲ್ಲಿ ಮಧ್ಯಾಹ್ನ ನೀನು ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದೀಯಾ ಮಗ? ಹಂಗೆ ಜಾಸ್ತಿ ಗೊತ್ತಾದ್ಮೇಲೆ ಬಿಸಿಲು ಇರ್ಬೇಕಾದ್ರೆ ಪೂಜೆ ಗೀಜೆ ಮಾಡ್ಬಾರ್ದು, ಆ ತಂಪು ಹೊತ್ತಲ್ಲಿದ್ದಾಗಲೇ ಮಾಡ್ಕೋಬೇಕು. ಎದ್ ಬಾ ನೀನು ಮನೇಲಿ ಎಂಟು ಗಂಟೆ ಒಳಗಡೆ ನೀನು ಸ್ನಾನ ಗೀನ ಮಾಡ್ಕೊಂಡು ಮನೇಲೇ ಇರಬೇಕು. ಹಾ ಆಗ್ಲೇ ಏಳು ಮುಕ್ಕಾಲ್ ಹತ್ತತ್ರ ಆಗದೆ ಇನ್ನೂ ಕೈ ತಿಕ್ಬೇಕು ಕಾಲು ತಿಕ್ಬೇಕು ಅಂತ ಕೂತಿದೀಯಲ್ಲ ನೀನು. ಇಲ್ಲ ಕಣಮ್ಮ ಬೇಗ ಬರ್ತೀನಿ ಬಿಡು.
ದೇವ್ರೆ, ಎಲ್ಲರಿಗೂ ಆರೋಗ್ಯ, ಆಯುಸ್ಸು, ಆಮೇಲೆ ನೆಮ್ಮದಿ, ಸುಖ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಪ್ಪ, ಎಲ್ಲರನ್ನೂ ಕಾಪಾಡು. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲ ನೀ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ, ಬಂಗಾರ ಕಾಲೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ ಒಲೆದು ಬಾ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಇನ್ನೂ ಪೂಜೆ ಆಗಿಲ್ವವ್ವ?
ಅಣ್ಣ ಆಯ್ತು ಬಾ, ಆಯ್ತು ಮಂಗ್ಳಾರ್ತಿ ತಗೋ ಬಾ.
ಹ್ಞೂ, ಬಂದೆ ಬಂದೆ. ನಾನು ಎಲ್ಲೋ ಇಷ್ಟೊತ್ತಿಗೆ ಪೂಜೆ ಗೀಜೆ ಮಾಡಿ ಊಟ ಗೀಟ ಮಾಡ್ತಾ ಇದ್ದಾಳೆ ಏನೋ ಅನ್ಕಂಡೆ, ಇನ್ನೂ ಇಲ್ಲೇ ಇದೆಯವ್ವ.
ನಾ ಇವತ್ತೆಲ್ಲ ಕ್ಲೀನ್ ಮಾಡ್ಬೇಕಾಗಿತ್ತಲ್ಲ ಕೋಣೆನ, ಅದಕ್ಕೆ ಮಾಡ ತನಕ ಲೇಟ್ ಆಗೋಯ್ತು. ಆಮೇಲೆ ಫೋಟೋ ಗಿಟ ಒರ್ಸೋದು, ಹೂವೆಲ್ಲ ಮುಡ್ಸೋದು ಎಲ್ಲ ಸ್ವಲ್ಪ ಲೇಟ್ ಆಯ್ತು. ಬಣ್ಣ ಮಂಗ್ಳಾರ್ತಿ ತಗೋ ಬಾ.
ಉಂಕನವ ಉಂಕನವ ಬಂದೆ.
ಅಣ್ಣ, ನೀನು ಇಷ್ಟು ಬೇಗ ಸ್ನಾನ ಮಾಡ್ಕೊ ಬಂದ್ಬಿಟ್ಟ?
ನವ ಬೇಗ ಬೇಗನೆ ಇವತ್ತು ನೀರು ಉಯ್ಕೊ ಬಂದ್ಬಿಟ್ಟೆ. ಯಾಕಂದರೆ ಮನೇಲೆಲ್ಲ ಉಯ್ಕೋಬೇಕಲ್ಲ, ಅವ್ರಿಗೂ ಒತ್ಕಿತ್ತಾದ್ರೆ ಸುಸ್ಕಿಸ್ತಾ ಆಯ್ತದೆ, ಬಿಸಿಲು ಕಾಣ್ಬಿಟ್ರೆ ಸುಸ್ತಾಗೋಯ್ತದೆ ಅಲ್ವಾ? ಅದಕ್ಕೆ ಬೇಗ ಬೇಗ ಸ್ನಾನ ಮಾಡ್ಕೊ ಬಂದ್ಬಿಟ್ಟೆ.
ಕನ್ನಡ ಸರಿ ಆಯ್ತು.